ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ ಕೂಡ. ಬನ್ನಿ ಇವತ್ತು ಸ್ಪೆಷಲ್ಲಾಗಿ ಹೋಟೆಲ್ ಚಟ್ನಿ ಯಾವ ರೀತಿ ಮಾಡ್ತೀವಂತ ಸ್ಟೈಲಿಯಲ್ಲಿ ತೋರಿಸ್ಬಿಡ್ತೀನಿ. ಹಾಗಿದ್ರೆ ಹೋಟೆಲ್ ಸ್ಟೈಲಲ್ಲಿ ಚಟ್ನಿ ಮಾಡಿದ್ರೆ ಬಾಂಡೆ ಖಾಲಿ ಆಗಿಬಿಡುತ್ತೆ. ಹಾಗಾದರೆ ಮಾಡೋ ಇದು ವಿಧಾನ ಯಾವ ರೀತಿ ಅಂತ ನೋಡೋಣ ಬನ್ನಿ. ಇಲ್ಲಿ ಹೋಟೆಲ್ ಸ್ಟೈಲಲ್ಲಿ ಚಟ್ನಿ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ, ಯಾವ ರೀತಿ ಇರಬೇಕು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಈ ಪ್ಲೇಟಲ್ಲಿ ತೊಗೊಂಡಿದ್ದೀನಲ್ಲ, ಇಷ್ಟೇ ಇಷ್ಟಿದ್ರೇ ಹೋಟೆಲ್ ಸ್ಟೈಲಿ ಚಟ್ನಿ ರೆಡಿ ಆಗುತ್ತೆ ನೋಡಿ. ಇಲ್ಲಿ ನಾನು ಶೇಂಗಾ ಹುರಿದಿರೋಂಥ ಶೇಂಗಾ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಪುಟಾಣಿ ಕಾಳು ಮತ್ತು ಹುರಿದಿರೋಂಥ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹಸಿ ಕೊಬ್ಬರಿ. ಇವಾಗ ಇವು ಇಷ್ಟಿದ್ದರೆ ಸಾಕು, ಟೇಸ್ಟಿಯಾಗಿರುವಂಥ ಹೋಟೆಲ್ ಸ್ಟೈಲಲ್ಲಿ ಚಟ್ನಿ ರೆಡಿಯಾಗುತ್ತೆ. ಹಾಗಿದ್ರೆ ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ತುಂಬಾ ಸಿಂಪಲ್ ವಿಧಾನ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ತೊಗೋಬೇಕಾಗುತ್ತೆ. ನಿಮ್ಮ ಹತ್ರ ಇದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಳ್ಳಿ, ಇಲ್ಲ ಅಂದರೆ ಕೂಡ ಏನು ಟೆನ್ಷನ್ ತೊಗೋಬೇಡಿ. ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹುರಿದಿರೋಂಥ ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಹುಣಸೆ ಹಣ್ಣಿನ ಸ್ವಲ್ಪ ಹುಣಸೆ ಹಣ್ಣು ಹಾಕೋಬೇಕು. ಹಾಗೆ ಹುರಿದಿರೋಂಥ ಶೇಂಗಾ ಕಾಳು, ಪುಟಾಣಿ ಕಾಳು ಮತ್ತು ಹಸಿ ಕೊಬ್ಬರಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅದು ನಿಮ್ಮ ಪ್ರಕಾರ. ನಾನು ಮಾಡ್ತಾ ಇರೋದು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಮತ್ತು ಮೇಲಿಂದ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇಷ್ಟು ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದರೆ ಸೂಪರಾಗಿ ಚಟ್ನಿ ರುಬ್ಕೊಂಡು ಬಂದಂಗೆ ಆಗುತ್ತೆ ನೋಡಿ. ಇವಾಗ ನಾನು ಸ್ವಲ್ಪ ನೀರು ಹಾಕಿ ನಾನು ಚಟ್ನಿ ರುಬ್ಕೊಂಡು ಬರ್ತೀನಿ. ಏನಾಗುತ್ತೆ, ಎಲ್ರಿಗೂ ಕೂಡ ಚಟ್ನಿ ಮಾಡೋದು ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಕೂಡ ನೋಡ್ಕೊಂಡು ಮಾಡ್ಕೊಬೋದಲ್ಲ, ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾರಿಗೆ ಗೊತ್ತಿಲ್ಲ ನೋಡಿ ಮಾಡ್ಕೊಳ್ಳಿ, ಈ ರೀತಿ ಚಟ್ನಿ ಸೂಪರಾಗುತ್ತೆ. ಇವಾಗ ನಾನು ರುಬ್ಕೊಂಡು ಬಂದೆ, ಚಟ್ನಿ ತರ್ತರಿಯಾಗಿ ರುಬ್ಕೊಂಡು ಬಂದಮೇಲೆ ಅದಕ್ಕೆ ಒಗ್ಗರಣೆ ಹಾಕೋಣ ಬನ್ನಿ. ಸ್ವಲ್ಪ ಬಾಣಲಿ ಬಿಸಿಗೆ ಇಟ್ಕೊಂಡು ಅದರಲ್ಲಿ ನಾನೀಗ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಚಟ್ನಿಗೆ ಒಗ್ಗರಣೆ ಇದ್ರೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ನೋದಕ್ಕೆ ಟೇಸ್ಟ್ ಇರುತ್ತೆ. ಅದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡಿ, ಅದು ಇನ್ನೊಂದು ಮಜಾ ಬೇರೆ ಇರುತ್ತೆ ನೋಡಿ. ಹಾಗಾದರೆ ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಅದ್ರ ಜೊತೆಗೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಒಣ ಮೆಣಸಿನ್ಕಾಯಿ ಹಾಕೊಂಡ್ಬಿಡಿ. ಸ್ವಲ್ಪ ಕರಿಬೇವು, ಇವಿಷ್ಟು ಹಾಕಿ ಸೊ ಸ್ಟವ್ ಆಫ್ ಮಾಡಿಬಿಡಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಸಾಕಾಗುತ್ತೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಯಾಕಂದರೆ ಚಟ್ನಿ ಹಾಕೋದಕ್ಕೆ ರೆಡಿಯಾಗಿರುತ್ತೆ. ಎಣ್ಣೆ ಜಾಸ್ತಿ ಬಿಸಿದ್ರೆ ಬಿಸಿದ್ರೆ ಚಟ್ನಿ ಏನಾಗುತ್ತೆ, ಒಂಥರ ಟೇಸ್ಟ್ ಹೊಂಟೋಗುತ್ತೆ. ಸ್ವಲ್ಪ ಏನು ಮಾಡಬೇಕು, ಒಗ್ಗರಣೆ ತಣ್ಣಗಾದ್ಮೇಲೆ ನಾವು ಚಟ್ನಿ ಹಾಕೋಬೇಕು. ಹಾಗಾಗಿ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ ನೋಡಿ. ಈಗ ಇವಾಗ ಇಷ್ಟೆಲ್ಲ ಕೆಂಪಗಾದ ಮೇಲೆ ಸ್ಟವ್ ಆಫ್ ಮಾಡಿ ನಾವೀಗ ಎಣ್ಣೆಯಲ್ಲಿ ರುಬ್ಬಿರೋಂಥ ಚಟ್ನಿ ಹಾಕೊಳ್ಳೋಣ. ಈಗ ನೋಡಿ, ರುಬ್ಬಿರೋಂಥ ಚಟ್ನಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ tasty tasty hotel style chutney ready ಆಯಿತು. ಯಾರಿಗೆ ಗೊತ್ತಿಲ್ಲ ಅವರು ನೋಡಿ ಮಾಡ್ಕೊಳ್ಳಿ, ಗೊತ್ತಿರೋರಿಗೆ ಗೊತ್ತಿರುತ್ತೆ. ಹಾಗಾಗಿ ಗೊತ್ತಿಲ್ಲದವರಿಗೆ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲದವರಿಗೆ ನೋಡಿ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಚಟ್ನಿ ರೆಸಿಪಿ ತೋರಿಸಿದ್ದೀನಿ. ಸಿಂಪಲಾಗಿ ಟ್ರೈ ಮಾಡಿ ನೀವು ಕೂಡ ಇಷ್ಟಪಟ್ಟು ಚಟ್ನಿ ಖಾಲಿ ಬಾಣಲಿ ಖಾಲಿ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನೋಡಿ, ನಿಮಗೆ ತೆಳುವಾಗಿ ಬೇಕಾದರೆ ಮೇಲೆ ಒಂದು ನೀರು ಹಾಕ್ಕೊಂಡು ಕೂಡ ತೆಳುವಾಗಿ ಮಾಡ್ಕೋಬೋದು. ಇಡ್ಲಿ, ದೋಸೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಕೊಡುವಂಥ ಈ ಚಟ್ನಿ ಮಾಡಿದ್ದೀನಿ. ತುಂಬಾ ಸರಳ ವಿಧಾನವಾಗಿ ತೋರಿಸಿರುವಂಥ ಚಟ್ನಿ ನೋಡಿ. ಈ ರೀತಿ ಮಾಡಿದ್ರೆ ಸಾಯಂಕಾಲವರೆಗೂ ಕೂಡ ಇರುತ್ತೆ. ಹಾಗಾದರೆ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊಂಡು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.